ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ ಅವರು ಮೈಸೂರು ಸ್ಯಾಂಡಲ್ ರಾಯಭಾರಿಯಾಗಿ ತಮ್ಮನ್ನ ನೇಮಕ ವಿಚಾರಕ್ಕೆ ಸಂಬಂಧಿಸಿದಂತೆ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯಿಸಿದ್ದಾರೆ ರಾಜ್ಯದ ವಿಷಯನೂ ಅಲ್ಲ ಮಳೆನೂ ಅಲ್ಲ ಬರನೂ ಅಲ್ಲ ಯಾರು ಸಾಬೂನು ಬಳಸುವರು ಯಾರು ಜಾಹೀರಾತು ಮಾಡುವರು ಏನ್ ಮಾಡುತ್ತೀರಿ ಎಂದು ಹಾಸ್ಯ ಚಟಾಕಿ ಹರಿಸಿದ ಸತೀಶ್ ಜಾರಕಿಹೊಳಿ ಮಹದಾಯಿ ವಿಚಾರದಲ್ಲಿ ಪರಿಸರವಾದಿಗಳ ವಿರೋಧ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಜನರ ವಿರೋಧ ಎಂದು ಬಿಂಬಿಸಲು ಪರಿಸರವಾದಿಗಳ ಯತ್ನ ಸಚಿವರು ಬಂದಾಗ ನೀರು ತಿರುವು ಆಗುವುದರಿಂದ ಸಮಸ್ಯೆ ಎಂದು ದೂರು ಅರಣ್ಯ ಸಚಿವರು ಬೆಂಗಳೂರು ಬನ್ನಿ ಎಂದು ಚರ್ಚೆ ಮಾಡೋಣ ಎಂದಿದ್ದಾರೆ ಜಿಲ್ಲಾಧಿಕಾರಿ ಈ ಬಗ್ಗೆ ಹೇಳ್ತೀವಿ ಪರಿಶೀಲನೆ ಮಾಡಲು ನೀರು ನಮಗೆ ಮುಖ್ಯ ಈ ಬಗ್ಗೆ ಗಮನ ಹರಿಸ್ತೀವಿ ಎಂದಿದ್ದಾರೆ ನಡೀತಾ ಇಲ್ಲ ಬಟ್ ಅದನ್ನ ಕೆಲವೊಂದಿಷ್ಟು ಪರಿಸರವಾದಿಗಳು ಅಂತ ಹೇಳ್ಬಿಟ್ಟು ಕ್ರಿಯೇಟ್ ಮಾಡ್ತಾ ಇದ್ದಾರೆ ನಮ್ ಗಮನಕ್ಕೆ ಬಂದ್ರೆ ನೀವೇನಾದ್ರು ಮಾಹಿತಿ ಇದ್ದಾರೆ ನೋಡೋಣದಲ್ಲಿ

ಗಿಡ ಮರ ಬೆಳಲಿಕ್ಕೆ ತೊಂದರೆ ಆಗೆಂಟೇಶನ್ ಅದನ್ನ ಅವರು ಮಂತ್ರಿಗಳ ಕೂಡ ಬೆಂಗಳೂರು ಬರಿ ಅಂತ ಚರ್ಚೆ ಮಾಡೋದು ಕೂಡ ಸರ್ ಇದೇ ಪರಿಸರವಾದಿಗಳು ಗೋವಾ ತಮ್ಮನ್ನ ಯಾವುದೇ ರೀತಿಯಾದಂತ ವಿರೋಧ ಮಾಡೋದಿಲ್ಲ ಮಾದಾಯಿಗೆ ಮಾತ್ರ ವಿರೋಧ ಮಾಡ್ತಾರೆ ಇಲ್ಲ ಅದ್ರ ಬಗ್ಗೆ ನಾವು ಗಮನ ಹರಿಸ್ತೇವೆ ಹಂಗೇನು ಯಾರು ಬಂದು ಮೀಟಿಂಗ್ ಮಾಡ್ತಾ ಇದಾರೆ ಹೋರಾಟಗಾರಂತೆ ಬಿಂಬಿತ ಇದೆ ಗೋವಾ ಅದ್ರ ಬಗ್ಗೆ ಡಿ ಸಿ ಅವ್ರಿಗೆ ಹೇಳ್ತೀವಿ ನಾವು ಸಾರಿ ಯಾಕಂದ್ರೆ ಮಣ್ಣಿನ ಕೂಡ ನಾವು ಬಂದಾಗ ನಮಗೂ ಕೂಡ ಕೊಟ್ಟಿದ್ರು ಅವ್ರು ಯಾಕೆ ಮಾಡಬಾರ್ದು ಏನು ಸಮಸ್ಯೆ ಇದ್ ಫಾರ್ಮ್ ಹೌಸ್ ಅವ್ರಿಗೆ ತೊಂದ್ರೆ ಅದನ್ನ ನಾವು ಅದನ್ನ ನೋಡ್ಲಾ ನಮಗ್ ನೀರ್ ಬೇಕಾದ್ ನಮಗೆ ಬಹಳ ಮುಖ್ಯ ಅದ್ರ ಬಗ್ಗೆ ಗಮನ ಹರಿಸ್ತೀವಿ ನೀವು ಕೂಡ ಅದ್ರ ಬಗ್ಗೆ ಸಾಕಷ್ಟು ಕಾಳಜಿ ತೋರಿಸ್ಕೊಂಡ್ ಸರ್ ಈಗ ಒಬ್ರು ಬಂದು ಇಲ್ಲಿ ಕರ್ನಾಟಕದಾಗ ಬಂದು ಸಭೆ ಮಾಡೋದ್ರಿಂದ ಅದು ಡೈವರ್ಟ್ ಆಗ್ಬಾರ್ದು ಕಳೆದಿಲ್ಲ ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ ಸಿ ಡಿ ಸಿ ಅವ್ರ ಕೂಡ ಮೀಟಿಂಗ್ ಮಾಡ್ಲಿಕ್ಕೆ ಹೇಳ್ತೀವಿ ಡರೆಕ್ಟರ್ ವರ್ಷ ಆಯ್ತು ಯಾರು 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 ನಮ್ದು ಇಲ್ಲ ಜುಲಿಯವ್ರದೂ ಇಲ್ಲ ಕತ್ತವರ ಅವ್ರವರ ಬಂಡಾಯದಾರ ಬಂಡಾಯದ ಹತ್ತು ಜನ ಮಾಡ್ಕೊಂಡಾರ ಯಾವ ಗುಂಪು ಇಲ್ಲ ಅದೇನು ಜನ ಪ್ರತಿದಿರ ಗುಂಪು ಅಷ್ಟೇ ಅದು ಸಿ ಬ್ಯಾಂಕ್ ಇಲ್ಲ ಇಲ್ಲ ಡಿ ಸಿ ಸಿ ಬ್ಯಾಂಕು ಶಿರಾ ಶುಗರ್ ಫ್ಯಾಕ್ಟ್ರಿ ಕಟ್ಟಿದ್ದೇನೆ ಈದ್ ಈ ರ ಸ್ಟೋರಿನ ಬೇರೆ ಅವ್ರ ತಮ್ಮ ಸಮಸ್ಯೆ ನಮ್ಮ ಕೆಲಸ ಇಲ್ಲ ಅವ್ರ ಕಾರ ಅವರೆಲ್ಲರೂ ಮಂದಾಗಿ ಮಾಡಿದ್ರು ಇದಕ್ಕೆ ಯಾರದು ಸಪೋರ್ಟ್ ಇಲ್ಲವೇ ಇಲ್ಲ ಏನು ರಾಜ್ಯದ ವಿಷಯ ಅಲ್ಲ ಏನ್ ಮಳೆನೋಲ್ಲ ಮರನೋಲ್ಲ ಯಾರ ಸಾಮ್ರಾಜ್ಗಳ್ ಮಾಡ್ತಾ ಇದ್ದೀವಿ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೊಸ ಕೊಟ್ಟಿದ್ದೀವಿ ರಿಪೇರ್ ರಿಪೇರ್ ಮಾಡಿಸ್ಲಿಕ್ಕೆ ಬರಲ್ಲ ಬೆಳಗಾವಿ ಡಿ ಸಿ ಕಚೇರಿ ಹೊಸ ಮಾಡ್ಬೇಕಾದ್ರೆ ಸುಮಾರು ಕೋಟಿ ಅದು ಹಾಗಿದ್ರಲ್ಲ ಈಗಾಗಲೇ ಐವತ್ತೈದು ಕೋಟಿ ಸ್ಯಾಂಕ್ಷನ್ ಮಾಡಿದೆ ಅದು ನವಂಬರ್ ಅಥವಾ ಅಕ್ಟೋಬರ್ದಲ್ಲಿ ಸಿ ಎಂ ಅವರಿಂದ ಅದು ಮತ್ತು ನಮ್ಮ ಮೇಲು ಸೇತುವೆ ಐದುನೂರು ಕೋಟಿ ರೂಪಾಯಿ ವಾಪಸ್ ಹೋಗಿದೆ ಐವತ್ತು ಕೋಟಿ ಇಲ್ಲ ಇದ್ದಿದ್ದೇ ಐವತ್ತೈದು ಕೋಟಿ ಅದು ತಿಳಿದು ಎರಡು ನೂರು ಕೋಟಿ ಅಂದ್ರೆ ಒಂದೇ ಕಾಂಪ್ಲೆಕ್ಸ್ ಮಾಡ್ಲಿಕ್ಕೆ ಐವತ್ತೈದು ಕೊಡೋದ್ರಿಂದ ಅದನ್ನ ರಿಸ್ಟ್ರಿಕ್ಟ್ ಮಾಡಿದ್ದೀವಿ ಸೀಮಿತ ಮಾಡಿದ್ದೀವಿ ಮೂರು ಹಂತದಲ್ಲಿ ಮಾಡ್ತೀವಿ ಅಷ್ಟು ದುಡ್ಡು ಕೊಡ್ಲಿಕ್ಕೆ ರೆಡಿ ಆಗಿಲ್ಲ ಅವ್ರೆ ಎಲ್ಲರಿಗೂ ನಾವು ಇಷ್ಟ ಕೊಟ್ಟಿವಿ ಎಲ್ಲ ಜಿಲ್ಲೆಗೆ ನಿಮ್ಗೆ ಎರಡು ನೂರು ಕೊಡಕ್ಕಾಗೋಲ್ಲ ಅಂತ ನಾವು ಅದನ್ನ ಮೂರು ಭಾಗ ಮಾಡಿದ್ವಿ ಈ ಸಾರಿ ತೋತಿ ಮತ್ತೆ ಮುಂದೆ ಇಲ್ಲ ಒಂದ ಮಾಡ್ಬೇಕಂತಿತ್ತು ಅಷ್ಟು ಅವಶ್ಯಕತೆ ಇಲ್ಲ ಸರ್ ಬೇರೆ ಇಲಾಖೆಗೆ ನಮ್ಗೆ ಕೊಡ್ಲಿಕ್ಕೆ ಆಗೋಲ್ಲ ಅವ್ರ ಯವನಿಯಿಂದ ಅವಳವ್ರ ಇಲಾಖೆ ದುಡ್ಡು ಅವ್ರು ಕಟ್ಟಬೇಕು ನಾಮಗಾರ ಸಿಮಿತಿ ಅಷ್ಟು ಕೊಟ್ಟಿದ್ದಾರೆ ಸೊ ಈಗ ಅಷ್ಟೇ ಮಾಡೋಣ ಯಾಕಂದ್ರೆ ಅದು ಅಷ್ಟು ಒಳ್ಳೇದಾಗ್ತದೆ ಈಗ ಈ ನಮ್ಮದು ನ್ಯಾಷನಲ್ ಹೈವೇ ಬಗೆವಾಡಿ ಭಾಗದಲ್ಲಿ ಸಾಕಷ್ಟು ಅಪಘಾತಗಳಾಗ್ತಾ ಇರೋದು ಆ ಘಾಟಲ್ಲಿ ಸರಿಯಾದಂಥ ರೀತಿಯಲ್ಲಿ ತಿರುವುಗಳ ತುಂಬ ಸೂಚನೆಗಳಿಲ್ಲ ಲೈಟಿಂಗ್ ವ್ಯವಸ್ಥೆ ಇಲ್ಲ ಪ್ರತಿ ಏನು ನ್ಯಾಶನಲ್ ಬರ್ತಾರೆ ಇರ್ತಾರೆ ಹದಿನೈದು ನಮ್ಮ ಕಡೆ ಸೊ ಅದ್ರ ಬಗ್ಗೆ ಪ್ರಿಕಾಷನ್ ತೊಳೆದ್ ಯಾಕ ಮಳೆ ಸ್ಟಾರ್ಟ್ ಆ ಆಗೋದ್ರಿಂದ ಇನ್ನು ಎಕ್ಸಿಡೆಂಟ್ ಜಾಸ್ತಿ ಆಗ್ತಾವೆ ಅದೆಲ್ಲ ತಂದು ಅದು ಎತ್ತ ಕೆಲಸ ಫಾಸ್ಟ್ ಆಗಬೇಕಲ್ಲ ಲೇಟ್ ಆಗೋದ್ರಿಂದ ಆಗಿರ್ಬೋದು ಈ ಸಾರಿ ಜಾಸ್ತಿ ಪ್ರಿಕಾಶನ್ ತೊಗೊಳಕ್ಕೆ ಕೇಳಿದ್ರು ಅವ್ರಿಗೆ ನಷ್ಟ ಕೆಲಸ ನಡೀತಾ ಇದೆ ಅದು ಸರ್ವಿಸ್ ರೋಡ್ ಅಲ್ಲಿ ತಗ್ಗು ಗುಂಡಿ ಬಿದ್ರು ಕೂಡ ತೆಗದ್ಬಿಡೋದು ಯಾವ್ದ್ರೆ ಈ ಕಡೆ ಏನಂತ ಬೆಳಗಾವಿಯಿಂದ ತಿಪ್ಪಾಣಿ ಕಡೆ ಈಗ ಮಳೆ ಸ್ಟಾರ್ಟ್ ಆಗಿದೆ ತಗ್ಗು ಗುಂಡಿ ಬಿದ್ದು ಅಟ್ಲೀಸ್ಟ್ ಅದನ್ನ ಮುಚ್ಚುವಂತದ್ದು ಸರ್ ನಾವು ಈಗ ಹೇಳಿದ್ವಿ ಕೆಲವು ಕಡೆ ಹೇಳಿದ್ಮಾಗ ಸ್ವಲ್ಪ ಕೂಡ ರಿಪೇರ್ ಮಾಡಿದಾರ ಲಾಸ್ಟ್ ಟೈಮ್ ಈಗ ಕೂಡ ಹೇಳ್ತೀವಿ ಮತ್ತೆ ಹೇಳ್ತೀವಿ ಈಗದು ಟೆಂಪೊರ ಅಷ್ಟೇ ನಾಲ್ಕೈದು ದಿವಸ ಮಾತ್ರ ಸೀಮಿತವಾಗಿ ಒಂದು ಮಳೆ ಇದ್ದಾರೆ ಇನ್ನು ಕಂಟಿನ್ಯೂ ಆಗೋದು ಬಹುಶಃ ಹದಿನೈದರಿಂದ ನಾವು ಲೆಕ್ಕ ಜೂನ್ ಹದಿನೈದು ನಂತರ ಈ ನಾಲ್ಕು ದಿನಗಳಲ್ಲಿ ಏನೇನಾಗಿದೆ ನೋಡಿ ಡ್ಯಾಮೇಜ್ ಕೆಲವು ಕಡೆ ರಸ್ತೆಗಳು ಡ್ಯಾಮೇಜ್ ಆಗಿದೆ ಅದು ಬಿಟ್ಟರೆ ಅಂಥ ಯಾವುದೋ ಪ್ರವಾಹ ಆಗಲಿ ನದಿ ಪಾತ್ರದಲ್ಲಿ ಹೆಚ್ಚು ಸಮಸ್ಯೆ ಏನಿಲ್ಲ ಅಂದರೆ ಈಗ ರಸ್ತೆ ಮಾತ್ರ ಅಲ್ಲೆಲ್ಲಿದೆ ಪೆಟ್ರೋಲ್ ಕಟ್ಕೊಳ್ಳ್ರೆ ಕೊಚ್ಕೊಂಡು ಹೋಗಿದೆ ಅದಕ್ಕೆ ರಿಪೇರಿ ಮಾಡೋದು ದುರಸ್ತಿ ಮಾಡೋಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಗೋಡೆ ಬಿದ್ದು ಕೆಲವು ಕಡೆ ಆಗಿದ್ರೆ ಅದನ್ನು ತಂದಿದೆ ನೋಡ್ತಾರೆ ಆಯ್ತ್ ವರ್ಷದಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ ಡಿ ಸಿ ಅವರು ಸೊ ಅದನ್ನ ಅಟೆಂಡ್ ಮಾಡ್ತಿದ್ದಾರೆ ಜಾಸ್ತಿ ಆಗಿದ್ದಾರೆ ಈ ಕಡೆ ಗೋವಾ ಕಡೆ ಜಾಸ್ತಿ ಇದಾರೆ ಈ ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿ ಆಗೋದ್ರಿಂದ ಕೃಷ್ಣಾ ನದಿಗೆ ಜಾಸ್ತಿ ಬಂದಿದೆ ಕೋಶನ್ ಕಂಟಿನ್ಯೂ ಆಗಿರ್ತಲ್ಲ ಈಗ ಟೆಂಪ್ರರಿ ಆಗಿದೆ ಅಂತ ನಮ್ಮ ಹದಿನೈದು ನಂತರ ಏನೋ ಬೆಂಗಳೂರು ಸ್ಟಾರ್ಟ್ ಆಗೋದು ಹೌದು ಈಗ ನಾವು ಪರ್ಮಿಷನ್ ಇಲ್ಲ ಅಂತ ನಿಲ್ಲಿಸಿದ್ದೀವ್ರು ಇರಿಗೇಷನ್ ಡಿಪಾರ್ಟ್ಮೆಂಟ್ ಈಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ ಹಾಗಾಗಿ ಮತ್ತೆ ಕೆಲಸ ಪ್ರಾರಂಭ ಆಗಿದೆ ಚೆನ್ನಾಗಿರೋದಿದ್ರೆ ಈ ಸರ್ಕಾರ ಕೊಟ್ಟ ಮ್ಯಾಗ ಇದನ್ನ ಸರ್ಕಾರವೇ ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಆಗೋಲ್ಲ ಆದರೆ ಅದು ಸಿ ಎಮ್ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ ಈ ಥರ ಬೆಳಗಾವಿ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ ಯಾವ ರೀತಿ ಅದನ್ನು ಪರಿಹಾರ ಮಾಡಲಿಕ್ಕೆ ಯಾಕಂದ್ರೆ ಎರಡು ನಮ್ಮ ಸ್ಟೇಟ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟೇ ಪರ್ಮಿಷನ್ ಕೊಟ್ಟಿದ್ದಾರೆ

ಇಲ್ಲ ಭಾಳ ಮುಂಚಿನ ಅದು ಯಾವಾಗ ಶಾಂಕ್ಷಣ ಇದೆ ನಮಗೂ ಕೂಡ ಗಮನಕ್ಕಿದ್ದೇ ವರ್ಷ ಒಂದು ವರ್ಷ ಜನ ಆಗಿರ್ಬೋದು ವರ್ಷ ಅದು ಇಂಡಸ್ಟ್ರಿ ಡಿಪಾರ್ಟ್ಮೆಂಟಿಂದ ಅದಾದ ನಂತರ ಈಗೂ ಇತ್ತಿತ್ತಾಗೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಬರೋದು ಹೀಗಾಗಿ ನಮಗೂ ಕೂಡ ಈ ಹಂತದಲ್ಲಿ ಈ ಕಡೆ ಜನ ನೋಡಬೇಕು ಈ ಕಡೆ ಇಲಾಖೆ ಸರ್ಕಾರ ಕೂಡ ಒಂದೇ ಇದೆ ಹೀಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಸರ್ಕಾರದ ಸೊ ಒಂದು ಶುಗರ್ ಫ್ಯಾಕ್ಟರಿ ರಿಪೇರ್ಮೆಂಟ್ಸ್ ಬಗ್ಗೆ ಇದು ಡೆವಲಪ್ ಮಾಡ್ತಾ ಇದ್ದಾರೆ ಅಂತ ಇದು ಸರ್ ಧಾರ್ವಾಡದ ಇದೆ ಸರ್ ಅಪೊಸಿಷನ್ ಇದೆ ಬೆಳಗಾವಿ ಸಚಿವರೊಬ್ಬರದ್ದು ಈ ನೀರು ಶುಗರ್ ಫ್ಯಾಕ್ಟ್ರಿ ಕೊಡ್ಲಿಕ್ಕೆ ಆಗೋಲ್ಲ ಯಾಕಂದ್ರೆ ಇಂಡಸ್ಟ್ರಿಲ್ ಏರಿಯಾದಾಗ ಯಾವ್ದು ಇದೆ ಅಷ್ಟಕ್ಕೆ ಮಾತ್ರ ಇದು ನೀರು ಕೊಡ್ತಾ ಇದೆ ಹೊರತಾಗಿ ಅದನ್ನ ಬಿಟ್ಟು ಯಾವುದೇ ಫ್ಯಾಕ್ಟರಿ ಇದ್ರೂ ಕೂಡ ನೀರ್ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಮತ್ತೆ ಕೊಡುದಿಲ್ಲ ಅದ್ರ ಇಲ್ಲ ಇಲ್ಲ ಅದ ಕೊಡ್ಲಿಕ್ಕೆ ಬರಂಗಿಲ್ಲ ಆ ಇಂಡಸ್ಟ್ರೀಯಲ್ಲಿ ಏರಿಯಾದಾಗ ಇದ್ರೆ ಮಾತ್ರ ನೀರ್ ಕೊಡ್ಲಿಕ್ಕೆ ಅವಕಾಶ ಇದೆ ಹೊರಗಡೆ ಅಲ್ಲೇ ಪಕ್ಕಕ್ಕಿದ್ರು ಕೂಡ ಕೊಡ್ಲಿಕ್ಕೆ ಬರೋಲ್ಲ ಮಾತ್ರ ಆರ್ ಸಾವಿರ ಎಕರೆ ಐದು ಕಿಲೋಮೀಟರ್ ಆಲ್ಮೋಸ್ಟ್ ನೂರು ಕಿಲೋಮೀಟರ್ ಐಸ್ರ ಅದ ಅಷ್ಟು ಕಿಲೋಮೀಟರ್ ಅರ್ಧ ಟಿ ಎಂ ಸಿ ನೀರು ಯಾಕೆ ಯಾಕಂದ್ರೆ ಮಲಾಪುರದಿಂದ ಆರೂವರೆ ಟಿ ಎಮ್ ಸಿ ಹೋದ್ರು ಸರ್ ನೀರು ಅದು ಆರ್ ಸಾವಿರ ಎಕರೆ ಇದೆ ಸರ್ ಅದು ಸಾಕಾಗತ್ತೆ ಅಂತ ಅನ್ನೋ ಪ್ರಶ್ನೆ ನೋಡ್ಬೇಕು ಅದ್ರ ಬಗ್ಗೆ ನಮ್ಮ ಮಾಹಿತಿ ಇಲ್ಲ ಅದು ಎಷ್ಟು ಏನು ಒಯ್ತಿದಾರೆ ಎಷ್ಟು ಯುನಿಟಿಗ್ ಕೊಡ್ತಾ ಇದ್ದಾರೆ ಈಗ ಎಷ್ಟು ಡ್ರಾ ಮಾಡ್ತಾರೆ ಮಲಪುರವಾಗಿಲ್ಲ ಅಂತ ನಮಗೆ ಅದ್ರ ಮಾಹಿತಿ ಇಲ್ಲ ಯಾಕಂದ್ರೆ ನಮ್ಗೆ ಅಂತ ನೋಡ ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಕ್ಕೆ ಕರೆಸಿ ಚರ್ಚೆ ಮಾಡ್ತೀವಿ ಗೊತ್ತಿಲ್ಲ ನಮಗೂ ನಮಗೂ ಗೊತ್ತಿಲ್ಲ ನಮಗೂ ಯಾಕಂದ್ರೆ ಮುಂಚೆ ಆಗಿದ್ದು ನಮ್ಮ ಗಮನಕ್ಕೆ ಬರೋಕ್ಕಿಂತ ಮುಂಚೆನೇ ಅದು ಟೆಂಡರ್ ಆಗಿತ್ತು ಅಲರ್ಟ್ ಆಗಿತ್ತು ಯಾಕೆ ನಮ್ಮ ಗಮನಕ್ಕಿಲ್ಲ ಅದ್ರ ಬಗ್ಗೆ ಒಂದು ಸಾರಿ ನೀವು ಹೇಳ್ದಂಗೆ ಮಾಹಿತಿ ಇಲ್ಲ ಧಾರಾಳ ದಾರ ಅಧಿಕಾರಿಗಳು ಕರೆಸ್ಬೇಕಾಗುತ್ತೆ ಕರೆಸಿ ಒಂದು ಸಾರಿ ಚರ್ಚೆ ಮಾಡ್ತೀವಿ ಹಿಡ್ಕೊಂಡು ಅವ್ ಸಭೆ ಮಾಡ್ತೀವಿ ಅದು ಎಷ್ಟು ರಿಕ್ವೈರ್ಮೆಂಟ್ ಇದೆ ಈಗಿರುವಂತದ್ದು ಎಷ್ಟು ಸಫಿಶಿಯಂಟ್ ಇದೆ ಹೆಚ್ಚಿಗೆ ಅದಕ್ಕೆ ಹೋಗ್ತದೆ ಚೆಕ್ ಮಾಡೋದು ಸರಿ ಈಗ ಮಹದಾಯಿ ವಿಚಾರದಾಗ ಕೆಲವೊಂದಿಷ್ಟು